ಮುಂಚೆ ಒಬ್ಬರನ್ನ ನೆನೆಸ್ಕೊಬೇಕು ದಟ್ ಈಸ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರಿ ಶಂಕರ್ ಅವ್ರಲ್ಲ ಈ ವೇದಿಕೆ ಇರ್ತಾ ಇರಲಿಲ್ಲ ಓಕೆ ಇವತ್ತು ಟಾಸ್ಕ್ ಅನ್ನೋ ಚಿತ್ರದ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀವಿ ಈ ಚಿತ್ರದಲ್ಲಿ ಇವತ್ತು ಒಂದು ಸಾಂಗ್ ನೋಡಿದೆ ತುಂಬಾ ಪ್ರಾಮಿಸಿಂಗ್ ಆಗಿತ್ತು ಕಂಪೋಸ್ ಮಾಡಿರೋದು ನಮ್ಮ ಸ್ಯಾಂಡಿ ಸರ್ ಆಲ್ ದಿ ವೆರಿ ಬೆಸ್ಟ್ ತುಂಬಾ ಯುನೀಕ್ ಆಗಿದೆ ಸರ್ ಹೇಳಿದಂಗೆ ಜಿಮರು ಕೇಳ್ಬೋದು ಪಬ್ಬು ಎಲ್ಲ ಕಡೆ ಕೇಳ್ಬೋದು ರ್ಯಾಪ್ ಸಾಂಗ್ ಎಲ್ಲ ಸೊ ಟರಲಿ ವಿ ಎಂಜಾಯ್ಡ್ ಎಸ್ಪೆಷಲಿ ಆಲ್ ಜೆನ್ ಸಿ ಕಿಡ್ಸ್ ಎಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಆಲ್ ದ ವೆರಿ ಬೆಸ್ಟ್ ಸರ್ ಸೊ ಈ ಚಿತ್ರದ ಪ್ರೊಡ್ಯೂಸರ್ ಬಂದು ನಮ್ಮ ವಿಜಯ್ ಕುಮಾರ್ ಸರ್ ಹಾಗೆ ರಾಮಣ್ಣ ಸರ್ ಶಿವಮೊಗ್ಗ ಅವ್ರದ್ದು ಬೆಟ್ಟದ ಚಿತ್ರ ನಾವು ನೋಡಿದ್ದೀನಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ಡೆಫಿನೆಟ್ಲಿ ಈ ಈ ಚಿತ್ರದ ಟೀಸರ್ ನೋಡಿದಾಗ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಅಂತ ಅನ್ಸುತ್ತೆ ಸಿನಿಮಾ ನೋಡಬೇಕು ಅನಿಸುತ್ತೆ ಸೊ ಡೆಫಿನೆಟ್ಲಿ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನಿಮಗೆ ಫೋನ್ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಬರೋದಕ್ಕೆ ಎರಡು ಮುಖ್ಯ ಕಾರಣ ಒಂದು ನಮ್ಮ ರಾಜೇಶ್ ಎಲ್ವೈಸರು ಕಾರಣ ಇಬ್ಬರು ನ್ಯೂ ಕಮರ್ಸ್ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ ತಕ್ಷಣ ಖುಷಿ ಆಯಿತು ಸೊ ಇಬ್ಬರು ನ್ಯೂ ಕಮರ್ಸ್ ಅಂದಿದ ತಕ್ಷಣ ನಾನು ಇಮ್ಮಿಡಿಯೇಟ್ ಆಗಿ ಪ್ರೊಡ್ಯೂಸರ್ ಹೆಸ್ರು ಮಾಡಿದೆ ಯಾಕೆಂದರೆ ಅವರೇ ನಿಜವಾಗ್ಲೂ ಹೀರೋಸು ಅವರುಗಳನ್ನ ತುಂಬ ಬರೋಕ್ಕೆ ಸಾಧ್ಯ ಸೊ ಒಂದು ನಮ್ಮ ಜಯಸೂರ್ಯ ಸರ್ ಆಲ್ ದ ವೆಸ್ಟ್ ಸರ್ ಆಲ್ ಬೆಸ್ಟ್ ನಿಮ್ಮ ಚಿತ್ರ ಭೀಮ್ ಭೀಮಾ ಫಿಲಮು ನೋಡಿದಾಗ ವೆರಿ ನೈಸ್ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸು ಆ್ಯಂಡ್ ಸಾಗರ್ ರಾಮ್ ಸರ್ ನಿಮಗೂ ಆಲ್ ದಿ ವೆರಿ ಬೆಸ್ಟ್ ಡೇಡಿ ಸಾಗರ್ ರಾಮ್ ಸರ್ ಆಲ್ ದಿ ಬೆಸ್ಟ್ ನಿಮ್ಮಿಬ್ಬರು ಪರ್ಫಾಮೆನ್ಸು ತುಂಬ ಚೆನ್ನಾಗಿತ್ತು ಆಲ್ ದಿ ವೆರಿ ಬೆಸ್ಟ್ ಲಾಂಗ್ ಗೋ ಆಲ್ ದಿ ಬೆಸ್ಟ್ ಓಕೆ ಆಮೇಲೆ ನಿಮ್ಗೆ ಎಷ್ಟು ಜನ ಒಳ್ಳೆ ಫ್ರೆಂಡ್ಸು ಎಲ್ಲರೂ ಎನ್ಕರೇಜ್ ಮಾಡ್ತಾ ಇದ್ದಾರೆ ಆಲ್ ದಿ ಬೆಸ್ಟ್

ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಮತ್ತು ನವಂಬರ್ ಇಪ್ಪತ್ತೊಂದನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳನು ಈ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಜಯ ರಾಜ್ಯ